ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ನಿಮಗೆ ತಿಳಿದಿರುವಂತೆ ಒಳ ಮೀಸಲಾತಿಯ ಒಂದು ವರದಿ, ಅಂತಿಮ ವರದಿ ಸಲ್ಲಿಕೆ ತಡ ಆಗ್ತಾ ಇರೋದ್ರಿಂದ ನೇಮಕಾತಿಗಳ ಪ್ರಕ್ರಿಯೆ ಏನು ಹೊಸ ಅಧಿಸೂಚನೆಗಳಾಗಬೇಕು ನೇಮಕಾತಿದು, ಸೊ ಅದು ಯಾವುದೂ ಆಗ್ತಾ ಇಲ್ಲ. ಹಾಗೆ ಈ ಒಂದು ಒಳ ಮೀಸಲಾತಿ ವರದಿಯ ಅಂತಿಮ ವರದಿ ಸಲ್ಲಿಕೆ ಆಗುವಂಥ ಮುನ್ನ ಒಂದು ವೈಜ್ಞಾನಿಕ ಸಮೀಕ್ಷೆಯನ್ನು ಕೈಗೊಳ್ಳಬೇಕು ಅಂತ ಈ ಹಿಂದೆ ಏನು ನಾಗಮೋಹನ್ ದಾಸ್ ಅವರ ಕಮಿಟಿ ಸರ್ಕಾರಕ್ಕೆ ಹೇಳಿತ್ತು. ಸೊ ಅದರಂತೆ ಈಗ ಆಲ್ರೆಡಿ ತುಂಬ ಕ್ವಿಕ್ಕಾಗಿ ವೈಜ್ಞಾನಿಕ ಸಮೀಕ್ಷೆಯನ್ನು ಈ ಒಂದು ಪರಿಶಿಷ್ಟ ಜಾತಿಯಲ್ಲಿರುವ ಒಟ್ಟು 101 ಜಾತಿಗಳ ಒಂದು ವರ್ಗೀಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ಅಲ್ಲಿರುವಂಥ ಆರ್ಥಿಕ ಸ್ಥಿತಿಗತಿಗಳು, ಶೈಕ್ಷಣಿಕ ಒಂದು ಸ್ಥಿತಿಗತಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಈಗ ಆಲ್ರೆಡಿ ಶಿಕ್ಷಕರನ್ನು ನೇಮಿಸಿ ಸರ್ಕಾರ ಪ್ರತಿ ಮನೆ ಮನೆಗೆ, ಅಂದರೆ ಇದೇ ನಿನ್ನೆಯಿಂದ, I think ನಿನ್ನೆಯಿಂದ ಶುರು ಅಂತ ಹೇಳಿದ್ದಾರೆ. ಒಟ್ಟು 19ನೇ ತಾರೀಕುವರೆಗೂ ಮನೆ ಮನೆಗಳಿಗೆ ಹೋಗಿ ಶಿಕ್ಷಕರು ಭೇಟಿ ಕೊಟ್ಟು ಈ ಒಂದು ಏನು ವರ್ಗೀಕರಣ ಮಾಡಬೇಕಾಗಿದೆ ಈ ಜಾತಿ ವಿಚಾರದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತೆಗೆದುಕೊಳ್ತಾರಂತೆ. ಆ್ಯಂಡ್ 19ನೇ ತಾರೀಕಿಂದ 17ನೇ ತಾರೀಕಿಂದ 19ನೇ ತಾರೀಕುವರೆಗೂ ಮತಗಟ್ಟೆಗಳ ಮೂಲಕ, ಅಂದರೆ ಕೆಲವರು ಈಗ ನೇರವಾಗಿ ಮನೆ ಮನೆಗೆ ಭೇಟಿ ಕೊಟ್ಟರು ಕೂಡ ಕೆಲವೊಂದಿಷ್ಟು ಜನ ಈಗ ಬೆಂಗಳೂರು ಬೇರೆ ಬೇರೆ ನಗರಗಳಿಗೆ ವಲಸೆ ಹೋಗಿರ್ತಾರೆ ಏನೋ ದುಡಿಯೋ ಉದ್ದೇಶದಿಂದ. ಸೊ ಅಂಥವರ ಮಾಹಿತಿ ಇರಲ್ಲ, ಅದನ್ನು ಮತಗಟ್ಟೆಗಳ ಮೂಲಕ ಪಡ್ಕೊಳ್ತಾರೆ. ಆ್ಯಂಡ್ ಅದಾದ ನಂತರ 19ರಿಂದ 23ನೇ ತಾರೀಕುವರೆಗೂ ಒಂದು ಆ್ಯಪನ್ನು ಮಾಡಿದ್ದಾರೆ. ಸೊ ಆ ಆ್ಯಪಲ್ಲಿ ಸ್ವಯಂವಾಗಿ ನಾವೇ ಮಾಹಿತಿಯನ್ನು ನೀಡ್ಬೋದು. ಈ ರೀತಿ 3 ಹಂತದಲ್ಲಿ ಒಟ್ಟು ಒಳ ಮೀಸಲಾತಿಯ ಒಂದು ಏನು ಸಮೀಕ್ಷೆ ಇದೆ ಅದು ನಡೆಯುತ್ತೆ. ಒಟ್ಟು ಅದರ ಜೊತೆ ಈ ಒಂದು ಸಮೀಕ್ಷೆ ಎಲ್ಲ ಕಂಪ್ಲೀಟ್ ಆದಮೇಲೆ ಈ ಒಂದು ವರ್ಗೀಕರಣದ ದತ್ತಾಂಶಗಳು ಸರಿಯಾಗಿ ಕ್ರೋಢೀಕರಣ ಆದಮೇಲೆ, ಅಂದರೆ ಈ ತಿಂಗಳಲ್ಲಿ ಕಂಪ್ಲೀಟ್ ಪ್ರೊಸೀಜರ್ ಆಗೋಗುತ್ತೆ ಒಟ್ಟು ಮೇ ತಿಂಗಳಲ್ಲಿ. ನೆಕ್ಸ್ಟು ಜೂನ್ ಜುಲೈ 2 ತಿಂಗಳಲ್ಲಿ ಏನೆಲ್ಲ ಪ್ರಕ್ರಿಯೆಗಳಿದೆ ಎಲ್ಲವನ್ನು ಕೂಡ ಕಂಪ್ಲೀಟ್ ಮಾಡಿ ಒಟ್ಟು ಆಗಸ್ಟ್ ಎಂಡ್ ಅಥವಾ ಸೆಪ್ಟೆಂಬರ್, ಒಟ್ಟಿನಲ್ಲಿ ಆಲ್ಮೋಸ್ಟ್ ಹೇಳಿರುವಂಥದ್ದು ಜುಲೈ ಆಗಸ್ಟ್ ತಿಂಗಳ ವೇಳೆಗೆ ಎಲ್ಲ ವರದಿ ಅಂತಿಮವಾಗಿ ರೆಡಿ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನೊಂದು ಅಭ್ಯರ್ಥಿಗಳು ಇಷ್ಟು ದಿನಗಳು ಕಾದಿದ್ದೀರಿ ಹೇಗೋ, ಇನ್ನೊಂದು 2-3 ತಿಂಗಳು ಸರಿಯಾಗಿ ನೀವು ಪ್ರಿಪ್ರೇಷನ್ನ ಮಾಡಲೇಬೇಕು. ಕಾರಣ ತುಂಬಾ ನೋಟಿಫಿಕೇಷನ್ಸ್ ಇದೆ ಈ ಬಾರಿ, ಅಂತಿಂಥ ನೋಟಿಫಿಕೇಷನ್ಸ್ ಅಲ್ಲ, ಕಾರಣ ತುಂಬ ನೋಟಿಫಿಕೇಷನ್ಗಳಿಗೆ ಡಿಲೇ ಆಗಿದೆ. ಆದಷ್ಟು ಎಲ್ಲ ಒಂದು ನೇಮಕಾತಿ ಅಧಿಸೂಚನೆಗಳು ಕೂಡ ಹೊರಬೀಳುತ್ತೆ. ತುಂಬ ಎಫರ್ಟ್ ಹಾಕಿ ಪ್ರಿಪ್ರೇಷನನ್ನು ಮಾಡಿ. ಆ್ಯಂಡ್ ಈ ವಿಷಯದ ಬಗ್ಗೆ ಹೆಚ್ಚು ಗಮನ ಹರಿಸೋದಕ್ಕಿಂತ ನಿಮ್ಮ ಪ್ರಿಪ್ರೇಷನ್ ಕಡೆ ಗಮನ ಹರಿಸಿ. ಈ ವಿಷಯದ ಬಗ್ಗೆ ಏನೇ ಅಪ್ಡೇಟ್ಸ್ ಇದ್ರೂ ಕೂಡ ನಾನು ಮಾಹಿತಿಯನ್ನು ನೀಡ್ತೀನಿ. ಆ್ಯಂಡ್ ಅಗೇನ್ ಹಲವಾರು ವಿಷಯಗಳ ಬಗ್ಗೆ ಕೇಳ್ತಾನೆ ಇದ್ರಿ, ಅಂದರೆ ಒಳ ಮೀಸಲಾತಿ ಪ್ರಕ್ರಿಯೆ ಇದೆಲ್ಲ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಆಗುತ್ತೆ ಅಂತಂದರೆ ನಿಮ್ಗೆ ಗೊತ್ತೇ ಇದೆ. ಅದನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತಾರೆ. ಅದಾದಮೇಲೆ ಅವರು ಅಧಿವೇಶನದಲ್ಲಿ ಅಂದರೆ ಗೆಜೆಟ್ಗೆ ಪಬ್ಲಿಕ್ ಅಬ್ಜೆಕ್ಷನ್ಗೆ ಇಡ್ತಾರೆ. ಪಬ್ಲಿಕ್ ಅಬ್ಜೆಕ್ಷನ್ ಆದಮೇಲೆ ಆ ವಿಷಯಕ್ಕೆ ಯಾರೂ ಅಬ್ಜೆಕ್ಷನ್ ಇಲ್ಲ, ಏನೂ ಇಲ್ಲ ಸಮಸ್ಯೆ ಅಂತಂದಾದಮೇಲೆ ನೇರವಾಗಿ ಅದನ್ನು ರಾಜ್ಯಪತ್ರದಲ್ಲಿ ಪ್ರಕಟಿಸಿ ಒಂದು ರೋಸ್ಟರ್ ಏನಿದೆ ಟೋಟಲ್ ಇದು ಮೀಸಲಾತಿದು ಅದನ್ನು ಚೇಂಜ್ ಮಾಡಿ ಅಗೇನ್ ಈ ಒಂದು ಒಳ ಮೀಸಲಾತಿಯ ಅನ್ವಯ ಮಾಡುವಂತೆ ಅನ್ವಯ ಮಾಡಿ ನೆಕ್ಸ್ಟು ಹೊಸ ನೋಟಿಫಿಕೇಷನ್ಗಳಿಗೆ ಚಾಲನೆಯನ್ನು ಕೊಡ್ತಾರೆ. ಇಷ್ಟೆಲ್ಲ ಪ್ರಕ್ರಿಯೆ ಆಗುತ್ತೆ.
ಇಷ್ಟೆಲ್ಲ ಪ್ರಕ್ರಿಯೆ ತುಂಬ ಕ್ವಿಕ್ಕಾಗಿ ಮಾಡ್ತಾರೆ. ಕಾರಣ ಈಗ ಆಲ್ರೆಡಿ ಸರ್ಕಾರದ ಮೇಲೆ ತುಂಬ ಒತ್ತಡ ಇದೆ. ಸರ್ಕಾರದ ಸಚಿವರುಗಳೇ ಸ್ವತಃ ಒತ್ತಡವನ್ನು ಹಾಕ್ತಾ ಇದ್ದಾರೆ. ರೀಸೆಂಟಾಗಿ ಮಧು ಬಂಗಾರಪ್ಪರು ಹೇಳಿದರು, ಒಟ್ಟು ಒಳ ಮೀಸಲಾತಿ ಆದಮೇಲೆ 19,000 ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಪೊಲೀಸ್ ಇಲಾಖೆಯಲ್ಲೂ ಕೂಡ ಸಾವಿರಾರು ಹುದ್ದೆಗಳಿವೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸಿವಿಲ್ ಕಾನ್ಸ್ಟೇಬಲ್ಸ್ಗಳು, ಹಾಗೆ ಬೇರೆ ಬೇರೆ ಕಂದಾಯ ಇಲಾಖೆದಾಗಿರ್ಬೋದು, ಆ್ಯಂಡ್ KPSC ಮೂಲಕ SDA FDA ಹುದ್ದೆಗಳು ನೋಟಿಫಿಕೇಷನ್ ಆಗೋದಿದೆ. ಆ್ಯಂಡ್ ಬೇರೆ ಬೇರೆ ಎಲ್ಲ ಇಲಾಖೆಗಳದ್ದು ಕೂಡ ಒಟ್ಟಾರೆ ಕ್ರೋಢೀಕರಣ ಮಾಡಿ ಎಲ್ಲ ನೋಟಿಫಿಕೇಷನ್ಗಳನ್ನ ಮಾಡ್ತಾರೆ. Because ಈಗಾಗಲೇ ಸರ್ಕಾರಕ್ಕೂ ಕೂಡ ಈ ವಿಷಯದ ಮೇಲೆ ಹೆಚ್ಚು ಒತ್ತಡ ಬಂದಿದೆ. ಶಿಕ್ಷಕರ ನೇಮಕಾತಿ ವಿಶೇಷವಾಗಿ ತುಂಬ ಜನ ಪ್ರೆಷರ್ ಮಾಡ್ತಾ ಇದ್ದಾರೆ. ಕಾರಣ ಶಿಕ್ಷಕರೇ ಇಲ್ಲದಂತೆ ಈಗ ಹಲವಾರು ಜನ ಬರೀ ಅತಿಥಿ ಶಿಕ್ಷಕರಿಂದ, ಅದರಲ್ಲೂ ಕಲ್ಯಾಣ karnataka ಭಾಗದಲ್ಲಿ ಅತಿ ಹೆಚ್ಚು ಶಿಕ್ಷಕರ ಕೊರತೆ ಇದೆ. ಅದೆಲ್ಲವನ್ನು ಫುಲ್ಫಿಲ್ ಮಾಡಬೇಕು ಅಂತಂದರೆ ಆದಷ್ಟು ಬೇಗ ನೋಟಿಫಿಕೇಷನ್ಗಳನ್ನ ಮಾಡಬೇಕು. ಈಗಾಗಲೇ ಧಾರವಾಡ, ಬೆಂಗಳೂರಿನಲ್ಲಿರ್ತಕ್ಕಂಥ ಹಲವಾರು ಅಭ್ಯರ್ಥಿಗಳು ಈ ವಿಷಯದಲ್ಲಿ ತುಂಬ ನೋವನ್ನು ಹೊರಹಾಕಿದ್ದಾರೆ. ಈಗ ಇರುವಂಥ KAS ಪರೀಕ್ಷೆ ಪ್ರಕ್ರಿಯೆಯನ್ನು ಇವರು ಆಲ್ರೆಡಿ ಒಂದು ವರ್ಷ ಆಯಿತು, ಇನ್ನು ಪೂರ್ವಭಾವಿ ಪರೀಕ್ಷೆ ಮುಗಿದು ಮುಖ್ಯ ಪರೀಕ್ಷೆ ನಡೆಸ್ತಿದ್ದಾರೆ. ಇನ್ನು ಇಂಟರ್ವ್ಯೂ ಫಲಿತಾಂಶ ಅದೆಲ್ಲ ಮಾಡೋಷ್ಟರಲ್ಲಿ ಇದು ಆಲ್ರೆಡಿ ಕೋರ್ಟ್ಗೆ ಹೋಗಿದೆ. ಏನೇನೆಲ್ಲ ಇವರು ಅಕ್ರಮ ಮಾಡಿ ಕೋರ್ಟ್ಗೆ ಹೋಗೋ ರೀತಿ ಮಾಡ್ಕೊಂಡಿದ್ದಾರೆ. ಇನ್ನು ಇದೇ ಮುಗಿಯೋದು ಇನ್ನು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಇನ್ನು PDO ಫಲಿತಾಂಶ ಬಾಕಿ ಇದೆ, CTIದು ಬಾಕಿ ಇದೆ, ಹಲವಾರು ಫಲಿತಾಂಶಗಳು ಕೂಡ ಬಾಕಿ ಇವೆ. ಒಟ್ಟಿನಲ್ಲಿ ಇವೆಲ್ಲವನ್ನ ಪ್ರೊಸೆಸ್ಗಳನ್ನು ಕಂಪ್ಲೀಟ್ ಮಾಡಿ ಹೊಸ ಅಧಿಸೂಚನೆ ಹೊರಡಿಸಿದರೆ ಈಗ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರುವಂಥ ಅಭ್ಯರ್ಥಿಗಳಿಗೆ ಒಂದೇನೋ ನಿರಾಳತೆ ಅನ್ನೋದು ಸಿಗ್ಬೋದು. ಸೊ ಅದಕ್ಕೆ ಇಷ್ಟೊಂದು ಮಾಹಿತಿ ಇದೆ, ಯಾವ ರೀತಿ ಒಳ ಮೀಸಲಾತಿ ವರದಿ ಸಲ್ಲಿಕೆಯ ಪ್ರಕ್ರಿಯೆಗಳು ನಡೀತಾ ಇದೆ ಅನ್ನೋದ್ರ ಬಗ್ಗೆ ತುಂಬ ಜನ ಕೇಳಿದರು. ಸೊ ಅದಕ್ಕೆ ಇಷ್ಟೊಂದು ಅಪ್ಡೇಟ್ಸನ್ನು ನೀಡಿದ್ದೀನಿ. ಹಾಗೇ ಏನಾದರೂ ವಿಶೇಷ ಮಾಹಿತಿ ಇದ್ದರೆ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.